ಈ ಜಗತ್ತಿನ ಎಲ್ಲರ ಹೃದಯದಲ್ಲಿ ತುಂಬಿರುವೋ ಸ್ವಾರ್ಥದ ಸಂಚಿ ಸ್ವಾರ್ಥದ ಸಾಧನೆಗಾಗಿ ಹಣ ಮಾರ್ಗವನ್ನ ಧಿಕ್ಕರಿಸಿ ಧರ್ಮ ಮಾರ್ಗಿಯಾಗಿ ದೊಡ್ಡವರೇنسಿಕೊಂಡಿರುವ ದೊಡ್ಡರಿಗೆ ಲಕ್ಷ ಲಕ್ಷ ಹಣ ಕೊಟ್ಟು ದಣ್ಯ ಕಪಿ ಮುಷ್ಟಿಯಲ್ಲಿ ಬಂಧಿಸಿದಾನೆ ಈ ಕ್ಷрна ಇಲ್ಲಿ ಎಲ್ಲರಿಗೂ ಅವಶ್ಯಕತೆ ಇರುವುದು ದೊಡ್ಡ ನನಗೂ ಅವಶ್ಯಕತೆ ಇರುವುದು ದೊಡ್ಡ ಇಲ್ಲಿ ನಿಮಗೂ ಅವಶ್ಯಕತೆ ಇರುವುದು ದೊಡ್ಡ ದೊಡ್ಡ ಬೆವ್ರಹಣೆ ಸೋರಿಸಿ ಮೈ ಬಗ್ಗಿಸಿ ದೊಡ್ಡದು ದೊಡ್ಡ ಕಾಯಿಸ್ತೀರ ಆದ್ರೆ ಈ ಕರ್ಣ ಹಾಗಲ್ಲ ನಿಮ್ಮೆ ಮೈ ಬಗ್ಗಿಸಿ ಹಣಿ ಸೋರಿಸಿ ದುಡ್ಡು ಕಾಯಿಸೋದು ಗೊತ್ತಿಲ್ಲ ಈ ಕರ್ಣ ನನಗೆ ಗೊತ್ತಿರುವುದು ಒಂದೇ நான் என்று மெரியவர நெத்திய மெலி நான் கத்திய நெற்றோத்திய அவர கத்தி துசு மாற்ற கத்தோ கலியுக கர்ணன மூல த ಹಿಂದಿ ಮಹಾಭಾರತದಲ್ಲಿ ಕರ್ಣ ಧಾನ ಧರ್ಮ ಅಂತ ಮಾಡಿ ಸತೋಧ ಆದ್ರೆ ಈ ಕರ್ಣ ಹಾಗಲ್ಲ ಧಾನ ಧರ್ಮ ಈ ಕಲಿಯುಗದ ಕರ್ಣನಿಗೆ ಮೊದಲೇ ಗೊತ್ತಿಲ್ಲ ಕಲಿಯುಗದ ಕರ್ಣ ದಾರಿಯಲ್ಲಿ ಮೈ ಉಪ್ಪಿಸಿಕೊಂಡು ಗೂಳಿ ಸ್ವಲ್ಪ ದಾರಿ ಬಿಟ್ಟು ನಿಂತಕೊಳ್ಳಿ ಅಷ್ಟಕ್ಕೂ ನನ್ನಂತ ಹರಿಯದ ಹೆಣ್ಣು ಮಕ್ಕಳನ್ನು ಕಂಡ್ರೆ ಉಚ್ಚರಂತೆ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಖ ಅಂತ ಕಾಣಿಸುತ್ತೆ ಕಾಮುಖ ಅಂತ ಕಾಮಕ ಈ ಸಮಾಜದಲ್ಲಿ ಪ್ರತಿಯೊಂದು ಹುಟ್ಟು ಗಂಡ ಮಕ್ಕಳಿಗೆ ತಮ್ಮ ತಂದೆ ತಾಯಿಗಳು ಅಣ್ಣ ತಮ್ಮ ತಾಯಿ ತಂದೆಯನ್ನು ಮಮಕಾರ ಕೊಟ್ಟು ಬೆಳೆಸಿರುತ್ತಾರೆ ಈ ನಮ್ಮ ಕನ್ನಡ ನಾಡಿನ ತಂದೆ ತಾಯಿಗಳು ಆದ್ರೆ ಏನ್ ಮಾಡೋದು ಯಾಸನೆಂಬ ಮಾಯ ಲೋಕಕ್ಕೆ ಸಲಕೆ ಅರ್ಧ ಮರ್ಧ ಬಟ್ಟೆ ತಟ್ಟು ಎದೆಯುಬಿಸಿಕೊಂಡು ಬಂದ್ರೆ ನನ್ನಂತ ಯುವಕ ಅಷ್ಟೇ ಅಲ್ಲ ವಯಸ್ಸಾದ ಮುದುಕನ ಕಚ್ಚಿ ಕೂಡ ಅಲವಾಗುತ್ತೆ ನಿನ್ನಂತ ನನಗೆ ಸೋದರತೆ ಭಾವನೆ ಅಲ್ಲ ಸಹೋದರತೆ ಭಾವನೆ ಬರುತ್ತೆ ಅಂದ್ರಿ ನೀವು ಕೆಟ್ಟು ಹೋಗುತ್ತೀರಿ ಎಂದು ಕಟ್ಟಿರುವ ನಾಲ್ಕು ಗೋಡೆ ಮಧ್ಯೆ ಮದ್ಯ ಹೆಣ್ಣಿನ ಜೀವನ ನೀ ಹೇಳುವ ಹಾಗೆ ಈ ಹೆಣ್ಣಿಗೆ ಸ್ವತಂತ್ರ ಬೇಡವಿ ಗಂಡುಗಳಿಗೆ ಅಂಚಿ ಹೆಣ್ಣಿನ ಸೌಂದರ್ಯ ಅಂತ ಹೇಳ್ತಾ ಸೌಂದರ್ಯ ಸೌಂದರ್ಯ ಅರ್ಧ ಮರ್ದ ಬಟ್ಟೆ ಹಾಕಿ ಎಗರು ಮೈ ಉಬ್ಬಿಸಿಕೊಂಡು ಬಂದ್ರೆ ಸೌಂದರ್ಯಕ್ಕೆ ಮೆರಗ ಬರೋದಿಲ್ಲ ನನ್ನಂತ ಯುವಕನಿನ ಮೈ ಮೇಲೆ ಎಗರಿ ಬರುತ್ತಾರೆ ಎಚ್ಚರದ ಮಾತುಗಳನ್ನು ಕೇಳಿ ಹುಚ್ಚರಂತೆ ನಟಿಸಿದ್ರೆ ಈ ಜಗತ್ತು ಹೇಳುತ್ತೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಇದು ಎಂತದು ಅಂತ ಭಾರತೀಯ ಸಂಸ್ಕೃತಿ ಅಂದ್ರೆ ಏನ್ ಸಂಸ್ಕೃತಿ ಏನಾದ್ರೂ ಉಳಿದಿದ್ದರೆ ಅದರ ಭಾರತದಲ್ಲಿ ಮಾತ್ರ ಅಂತ ಇಡೀ ಹಾಡಿ ಹಾಡಿ ಹೊಗಳುತ್ತಿರುವಾಗ ನಿನ್ನಂತವಳು ಭಾರತೀಯ ಸಂಸ್ಕೃತಿ ಬಗ್ಗೆ ಮಾತಾಡ್ತೀಯ ಭಾರತೀಯ ಸಂಸ್ಕೃತಿ ಹೆಣ್ಣು ಮಕ್ಕಳಂದ್ರೆ ಹೇಗಿರ್ಬೇಕು ಗೊತ್ತಾ ಅಲೆ ತುಂಬ ಹೂ ಮುಡಿಕೊಂಡು ಹಣಿಯಲ್ಲಿ ಕುಂಕುಮ ನೆಟ್ಟು ಮೈ ತುಂಬ ಸೀರೆ ನೆಟ್ಟು ಹಾರಿಯಲ್ಲಿ ನಡೆದುಕೊಂಡು ಬಂದ್ರೆ ಸಾಕು ನಮ್ಮಂತ ಗಂಡಸಿನ ಕಾಮದ ಕಟ್ಟೆ ಒಡೆದು ಅಮ್ಮ ಎಂಬ ಸೋದರತೆ ಭಾವನ ಕೈ ಎತ್ತಿ ಮುಗಿಯಬೇಕು ಈ ನಮ್ಮ ಭಾರತೀಯ ಸಂಸ್ಕೃತಿ ಅಂದ್ರೆ ನಿನ್ನ ಮಾತಿನಂತೆ ತುಂಡು ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡ್ತೀವಿ ಎನ್ನೋದಕ್ಕೆ ಈ ಹೆಣ್ಣು ಮಾಡುವ ತಪ್ಪಾದರೆ ಏನು ಏನು ಆಮೇಜ ತಪ್ಪು ತಪ್ಪಿನ ಬಗ್ಗೆ ನಿನ್ನಂತ ಒಳ ಬರ್ತಾ ಇದೆ ನನಗೆ ಆಶ್ಚರ್ಯವಾಗ್ತಾ ಇದೆ ಹೇ ತಪ್ಪಿನ ಬಗ್ಗೆ ಕೇಳ್ತಿದೆಯಲ್ಲ ಶಾಲೆ ಕಲಿಯುತ್ತಂದು ಸ್ಥಿತಿಗೆ ಸೇರಿಕೊಂಡು ಹೋಗಿ ಬೆಂಡನ ಜೊತೆಗೆ ಬೈಕಿನಲ್ಲಿ ಸುತ್ತಾಡೋದು ತಪ್ಪಲ್ಲ ಮತ್ತಪ್ಪನ ಜೊತೆ ಬಾರಲ್ಲಿ ಬೀರು ಕುಡಿಯೋದು ತಪ್ಪಲ್ಲ ಅದು ಹೋಗಲೆ ಬೇಡ ಒಂಬತ್ತು ತಿಂಗಳು ಸಾಕೆಂದ ಬೇಕಿರೋ ಸಣ್ಣ ಭ್ರೂಣ ಹತ್ಯೆ ಮಾಡ್ತಿರಲ್ಲ ಅದು ತಪ್ಪಲ್ವಾ ಇಷ್ಟೇ ತಪ್ಪಿನ ಬಗ್ಗೆ ಹೇಳಬೇಕಾ ಹಲೋ ಈ ಸಮಾಜದಲ್ಲಿ ನಾನು ಒಬ್ಬಳೆ ಪ್ಯಾಶನ್ ಮಾಡ್ತೀನಿ ಅಂತ ತಿಳ್ಕೊಂಡಿದೀಯಾ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಈ ಪ್ಯಾಶನ್ ಮಾಯ ಲೋಕ ಹಳ್ಳಿಯಿಂದ ದಿಲ್ಲಿಯವರೆಗೂ ನಡೀತಾ ಇದೆ ಚೆನ್ನಾಗಿ ಗೊತ್ತು ಪ್ಯಾಸನ್ ಎಂಬ ಮಾಯ ಲೋಕ ಹಳ್ಳಿಯಿಂದ ಹಿಡಿದು ದಿಲ್ಲಿಯವ್ರಿಗೆ ನಡೆದ ಚೆನ್ನಾಗಿ ಗೊತ್ತು ಆದರೆ ಸಂಸ್ಕೃತಿ ಏನಾದರೂ ಉಳಿದಿದ್ದರೆ ಅದು ನಮ್ಮ ಈ ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರೆತು ನಿನ್ನಂತ ಲಜ್ಜಿ ಕೆಟ್ಟವರಿಂದ ಇದು ಬೇಡಿಕೊಳ್ತೀನಿ ನನ್ನನ್ನು ಏನು ಮಾಡಬೇಡಿ ನಿನ್ನ ನಾನನ್ನು ಮಾಡಬೇಕೆ ಆ ದೇವರು ತೊರೆಗಿಳಿದು ಬಂದರೂ ಕೂಡ ಬದಲಾಗದ ನಿನ್ನ ಹೆಣ್ಣನ್ನು ನಾನೇನು ಮಾಡಬೇಕು ಇನ್ನೊಂದು ಕ್ಷಣ ನನ್ನ ಕಣ್ಣಿಗೆ ಕಾಣಿದೆಯಾ ಕ್ಷಣ ಏನಾದರೂ ಕಂಡ್ರೆ ನಿನ್ನನ್ನು ಇಲ್ಲೆಲ್ಲಿ ಊಟ ಆಗ್ಬಿಟ್ಟು ಇವತ್ತು ಯಾರ ಮುಖ ನೋಡಿದ್ಯೋ ಏನ ಊರಿನಲ್ಲಿ ಕಾಲ್ ಹಿಡಿಕಿಂತ ಮುಂಚೆ ಮಂಗಳಾರತಿ ಮಾಡಿಬಿಟ್ನಲ್ಲ ಇಲ್ರಿ ನನ್ನ ಹೇಳಿ ಇವನಿಗೆ ಸರಿಯಾದ ಶಿಕ್ಷೆ ಹೌದು ನಾನು ಚಿಕ್ಕವಳಿದ್ದಾಗ ಈ ಊರು ಬಿಟ್ಟು ಹೋಗಿದ್ದೆ ಈಗ ನನ್ನ ಅಣ್ಣನ ಜಮೀನು ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ ಈಗ ಯಾರು ಕೇಳಬೇಕು ತೋಟಕ್ಕೆ ಬರ್ತಾ ಇದ್ರು ರೀ ಮಿಸ್ಟರ್ ಈ ಊರಿನ ಶ್ರೀಮನ್ ಜೈರಾ ಸಾವುಕಾರ ಜಮೀನು ಎಲ್ಲಿದೆ ಅಂತ ಹೇಳ್ತೀರಾ ಸ್ವಲ್ಪ ಜೈರ ಸಾವುಕಾರ ತೋಟನಾ ಇದೇ ನಮ್ಮ ಬಾಜು ಅಲ್ಲಿ ಮುನ್ನೂರು ಎಕರೆ ಇದೆಯಲ್ಲ ಅದೇ ಅವ್ರ ತೋಟ ಶೀಲಾ ನೀನೇನ ನಮ್ಮೂರಲ್ಲಿ ಹೌದು ನೀನೇನು ಇಲ್ಲಿ ಏನಿದೆ ನೀನು ವೇಷ ಇದು ನಮ್ಮ ತೋಟ ಮಣ್ಣ ಹತ್ತಿಗೆ ಬರ್ತಾನೆ ಕೈತಾ ನಿಂತಿದೆ ಅಷ್ಟೇ ಶಂಕರ್ ಇದೇ ನಮ್ಮೂರು ಈ ಊರಿನ ಜೈರ ಸೌಕರ ಸ್ವಂತ ನನ್ನ ಹೌದು ನೀನು ನಮ್ಮ ಅಣ್ಣತಿಗೆ ಬರ್ತೀನಂದ್ರಲ್ಲ ಕಾಯ್ತಾ ಅಪ್ಪ ಎಂತ ಆಶ್ಚರ್ಯ ನೋಡಿದೆ ಶಂಕರ್ ನಮ್ಮಿಬ್ಬರದು ಒಂದೇ ಊರಾದ್ರೂ ಗೊತ್ತೇ ಆಗ್ಲಿಲ್ಲ ಆದ್ರೂ ನಮ್ಮಿಬ್ಬರದು ಭೂ ಪ್ರೀತಿ ಮುರಿದು ಬಿಟ್ಟಿತ್ತು ಅಂತ ತಿಳ್ಕೊಂಡಿದೀವಿ ಆದ್ರೆ ಆ ದೇವರು ಮತ್ತೆ ನಮ್ಮನ್ನು ಒಂದು ಗುಡಿಸಿದ ಐ ಲವ್ ಯು ಶಂಕರ್ ಐ ಲವ್ ಯು ನಮ್ಮಿಬ್ಬರ ಪ್ರೀತಿ ಇನ್ನ ಮುಂದುವರಿಯೋದಿಲ್ಲ ಮುಂದುವರಿಯೋದಿಲ್ಲ ಶಂಕರ್ ಏನು ಮಾತನಾಡ್ತಾ ಇದೆಯಾ ನೀನು ನಮ್ಮಿಬ್ಬರ ಪ್ರೀತಿಯ ಬಗ್ಗೆ ಏನೇನು ಆಸೆ ಎಷ್ಟೆಷ್ಟು ಕನಸುಗಳು ಕಟ್ಟಿಕೊಂಡಿದ್ದೀವಂತ ಗೊತ್ತಲ್ಲ ನಿನಗೆ ಕಟ್ಟಿಕೊಂಡಿದ್ದು ನಿಜ ಅವಾಗ ನಾನು ಯಾರಂತ ಗೊತ್ತಿದ್ದಿಲ್ಲ ನೀರ್ಯಾರಂತ ಗೊತ್ತಿದ್ದಿಲ್ಲ ನಮ್ಮಿಬ್ಬರ ಪ್ರೀತಿಗೆ ಸ್ವರ್ಗವೇ ಮೇಲನ ಹಾಡಿತ್ತು ಆದರೆ ಈಗ ನೀನು ಸೀಮಂತ ಮನಿ ಸುಕನ್ಯಾಮಣಿ ಅರಮನೆಯಲ್ಲಿ ಕಾಲ ಕಳೆಯಬೇಕಾದ ನೀನು ಬಡವನ ಮನಿಗೆ ಬರುವ ಸಾಧ್ಯವಿಲ್ಲ ಸಿಗ ಸಾಧ್ಯವಿಲ್ಲ ಅಂದ್ರೆ ನಿನಗೆ ನನ್ನನ್ನು ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀನಿ ನೋಡು ಶಂಕರ್ ನಾವು ಮುಂಚೆ ಇಬ್ರು ಹೇಗಿದ್ದೀವೋ ಈಗಲೂ ಹಾಗೆ ಇದ್ದು ಬಿಡೋಣ ಸಿಟಿಯಲ್ಲಿ ನನಗೆ ಯಾವ ಶ್ರೀಮಂತಿಕೂ ಬೇಡ ಆಸ್ತಿನೂ ಬೇಡ ಶಂಕರ್ ನಾವು ಈಗಲೇ ಬೆಂಗಳೂರಿಗೆ ಮೇಲಾಗಿ ಬಡವರು ಬಡವರ ಮನೆಯಲ್ಲಿ ಹಿಂಡಿ ರೊಟ್ಟಿ ತಿಂದು ಬೆಳೆದ ಜನ ನಾವು ಅಂಥದ್ರಲ್ಲಿ ನಮ್ಮ ಮನೆಗೆ ನೀನು ಕರೆದುಕೊಂಡು ಹೋಗರೆ ಪಾಪ ಬಿಡ್ತಾನೆ ನೋಡು ಶಂಕರ್ ಈಗ ತಾನೇ ನಮ್ಮಿಬ್ಬರದು ಬಿ ಎ ಬಿಕಮ್ ಹೋಗ್ದಿದೆ ನಮ್ಮ ನಮ್ಮಿಬ್ಬರಿಗೂ ನೌಕರಿ ಆಯ್ತು ನಾನು ನೀನ್ ಕೀಳು ಅನ್ನೋ ಬ್ರಹ್ಮೇನೆ ಇರುವುದಿಲ್ಲ ಮೇಲಾಗಿ ನೋಡಾಗಿ ಸೊಟ್ಟಿನ ಅರ್ಜುನ ಅವರಿಬ್ಬರ ಮಧ್ಯ ಬಾಳು ಹುಲಿ ಬಾಯಿಗೆ ಮೇಕೆ ಸಿಕ್ಕಂತಾಗಬಾರದು ಶಂಕರ್ ನನ್ನ ನಾನು ಹೇಳ್ತೀನಿ ನೀನು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ ಒಟ್ಟಿನಲ್ಲಿ ನೀನು ನನ್ನನ್ನು ಮದುವೆ ಆಗ್ತಾ ಇದೀಯ ತಾನೇ ಆಸೆ ಆಯ್ತು ನನ್ನ ರಾಜ್ಯ अनर के अनर कत नवे अनर चरत नवे अनर चरत नवे शल दि